ಬಿಜೆಪಿಯ ಬಣ ಬಡಿದಾಟಕ್ಕೊಂದು ಫುಲ್ ಸ್ಟಾಪ್ ಹಾಕುವ ನಿರ್ಧಾರಕ್ಕೆ ಹೈಕಮಾಂಡ್ ಬಂದಂಗಿದೆ. ನಿಜವಾಗ್ಲೂ ಫುಲ್ ಸ್ಟಾಪ್ ಆಗುತ್ತಾ, ಕಾಮ ಆಗುತ್ತಾ, ಅಥವಾ ಯಥಾ ಪ್ರಕಾರ ಇದು ನಡ್ಕೊಂಡು ಹೋಗುತ್ತಾ ಅನ್ನೋದಕ್ಕೆ ಈಗಲೇ ಉತ್ತರ ಹೇಳೋದು ಕಷ್ಟ. ಇದೆಲ್ಲದರ ಮಧ್ಯದಲ್ಲಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಅವರು ಬೆಂಗಳೂರಿಗೆ ಬಂದಿದ್ದರು. ಪಕ್ಷದ ಕಚೇರಿಯಲ್ಲಿ ಸರಣಿ ಸಭೆಗಳನ್ನು ಮಾಡಿದ್ರು. ಶಾಸಕರು ಸಂಸದರುಗಳ ಸಭೆ. ರಾಜ್ಯ ಬಿಜೆಪಿ ಕಚೇರಿಯಲ್ಲಿ ಸಭೆ ನಡೀತು. ಏಳು ಜನ ಸಂಸದರು, ನಲವತ್ತು ಶಾಸಕರು ಭಾಗಿಯಾಗಿದ್ದರು. Vijayendra, Somanna, C T Ravi, R Ashok ಸೇರಿದಂತೆ ಅನೇಕ ಹಿರಿಯ ಮುಖಂಡರಿದ್ದರು. ಭೀಮ ಸಂಗಮ ಅನ್ನುವ ಅಭಿಯಾನ ಮಾಡುವ ಟಾಸ್ಕ್ ಕೊಟ್ಟಿದ್ದಾರೆ ಬಿ ಎಲ್ ಸಂತೋಷ್ ಅವರು. ದಲಿತ ಸಮುದಾಯದವರನ್ನ ಮನೆಗೆ ಕರೆಸಿಕೊಂಡು ಸಂವಿಧಾನದ ಅರಿವು ಮೂಡಿಸೋ ಮೂಡಿಸಬೇಕು ಅಂತ ಭೀಮ ಸಂಗಮ. ಪ್ರತಿ ಬೂತ್ನಲ್ಲೂ ಸಂವಿಧಾನದ ಪೀಠಿಕೆ ಓದುವ ಕಾರ್ಯಕ್ರಮ ಮಾಡಬೇಕಂತ. ಬಿಜೆಪಿ ಶಾಸಕರಿರುವ ಕ್ಷೇತ್ರಗಳಲ್ಲಿ ಬಹಿರಂಗ ಸಮಾವೇಶಗಳನ್ನ ಮಾಡಬೇಕು ಅಂತ ಹೇಳಿದ್ದಾರೆ.
ಮಾಜಿ ಶಾಸಕ ಎನ್ ಮಹೇಶ್ ಅವರು ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಇವತ್ತಿನ ಸಭೆ ಮುಕ್ತಾಯ ಆಗಿದೆ. ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ. ಎರಡು ತಿಂಗಳುಗಳ ಕಾಲ ಸಂವಿಧಾನ ಸನ್ಮಾನ ಅಭಿಯಾನವನ್ನು ಹಮ್ಮಿಕೊಂಡು ಸುಳ್ಳು ಊರೆಲ್ಲ ಸುತ್ತಕೊಂಡು ಬರೋವರೆಗೆ ಸತ್ಯ ವಸ್ತುಲ್ಲೂ ದಾಟಿರ್ಲಿಲ್ಲ ಅಂತ ಕಾಂಗ್ರೆಸ್ನವರು ಏನು ನಮ್ಮ ವಿರುದ್ಧ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನ ಬದಲಾಯಿಸ್ಬಿಡ್ತಾರೆ, ಬಿಜೆಪಿಯವರು ಅಂಬೇಡ್ಕರ್ ವಿರೋಧಿ, ಬಿಜೆಪಿ ದಲಿತ ವಿರೋಧಿ ಅನ್ನುವಂತಹ ಒಂದು ಸುಳ್ಳು ನೆರೇಟಿವ್ನ ಏನು ಸೃಷ್ಟಿ ಮಾಡ್ತಾ ಇದ್ದಾರೆ, ಆ ಸುಳ್ಳು ನೆರೇಟಿವ್ಗೆ ಸತ್ಯವನ್ನ ಹೇಳ್ತಕ್ಕಂಥ ಅಭಿಯಾನ ಇದು. ಇದೇ ಸಂದರ್ಭದಲ್ಲಿ ಎಪ್ಪತ್ತೈದು ತಿದ್ದುಪಡಿಗಳನ್ನ ಮಾಡಿದೆ ಕಾಂಗ್ರೆಸ್. ಜನವರಿ ಇಪ್ಪತ್ತೈದನೇ ತಾರೀಕು ಇಪ್ಪತ್ತೈದನೇ ತಾರೀಕು ಒಳಗಡೆ ಭೀಮ ಸಂಗಮ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮ ಎಲ್ಲ ಶಾಸಕರು, ಸಂಸದರು ಇವರೆಲ್ಲರೂ ಇವ್ರ ಮನೆಯಲ್ಲಿ ಒಂದು ಭೀಮ ಸಂಗಮ ಮಾಡಬೇಕು. ಇವ್ರ ಮನೆಗೆ S C, S T, O B C ಬಂಧುಗಳನ್ನು ಕರೆದು ಅವರನ್ನ ಗೌರವಿಸಬೇಕು, ಸನ್ಮಾನ ಮಾಡಬೇಕು. ಸಂವಿಧಾನಕ್ಕೆ ಗೌರವ ಕೊಟ್ಟಿದ್ದು ಯಾರು, ಸಂವಿಧಾನಕ್ಕೆ ಅವಮಾನ ಮಾಡಿದ್ದು ಯಾರು ಅಂತ ನಾವು ಜನರಿಗೆ ತಿಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಜನವರಿ ಇಪ್ಪತ್ತೈದನೇ ನಾವು ಪ್ರತಿ ಬೂತ್ಗಳಲ್ಲಿ ಸಂವಿಧಾನದ ಪೀಠಿಕೆಯನ್ನು ಓದ್ತಕ್ಕಂಥದ್ದು, ಸಂವಿಧಾನಕ್ಕೆ ಯಾರು ಅಪಚಾರ ಮಾಡಿದ್ರು, ಸಂವಿಧಾನಕ್ಕೆ ಯಾರು ಗೌರವ ಕೊಟ್ಟರು ಅನ್ನೋ ವಿಚಾರವನ್ನ ಹೇಳುವಂತ ಕಾರ್ಯಕ್ರಮ.
ನಮ್ಮ B J P beat reporter Ravi Shivaram ನೇರ ಸಂಪರ್ಕದಲ್ಲಿದ್ದಾರೆ. ರವಿ, ಇಷ್ಟಕ್ಕೆ ಮಾತ್ರ ಸೀಮಿತವಾಗಿತ್ತ ಸಭೆ? ಔಪಚಾರಿಕವಾಗಿಯೋ ಅನೌಪಚಾರಿಕವಾಗಿಯೋ ಬಣ ಬಡಿದಾಟದ ವಿಷಯ ಏನಾದ್ರು ಚರ್ಚೆಗೆ ಬಂತಂತ ಏನು ಕತೆ?
ಅಜಿತ್, ಮೋಸ್ಟ್ಲಿ ಬರ್ತಿತ್ತೇನೋ ಗೊತ್ತಿಲ್ಲ, ಆದರೆ ಸಭೆ ಆರಂಭ ಆಗ್ತಾ ಇದ್ದಂತೆಯೇ ಬಿ ಎಲ್ ಸಂತೋಷ್ ಅವರು ಹೇಳಿದ್ರಂತೆ, ಇವತ್ತಿನ ಸಭೆ ಕೇವಲ ಸಂವಿಧಾನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಗೆ ಕಾರ್ಯಕ್ರಮಗಳನ್ನು ಮಾಡಬೇಕನ್ನುವಂಥ ವಿಷಯದಲ್ಲಿ ಮಾತ್ರ ಮಾತನಾಡಿ ಹೇಳುವಂಥ ಸೂಚನೆಯನ್ನು ಆರಂಭದಲ್ಲೇ ಕೊಟ್ಟರು.
ಹ್ಞೂ ಓಕೆ
ಅದರ ಮಧ್ಯೆ ಬಿ ಎಲ್ ಸಂತೋಷ್ ಅವರು ಮಾತನಾಡ್ತಾ ಸಂವಿಧಾನದ ವಿಚಾರಗಳ ಬಗ್ಗೆ ಕಾರ್ಯಕ್ರಮಗಳನ್ನು ಹೇಗೆ ಹೇಗೆ ಮಾಡಬೇಕು ಒಂದು ಸೂಚನೆ ಸಲಹೆಗಳನ್ನು ಕೊಡುವುದರ ಮಧ್ಯೆ ಮಧ್ಯೆ ಈ ಕಾರ್ಯಕ್ರಮವನ್ನು ಮಾಡಬೇಕು, ನೀವು ಮಾಡ್ತೀರ ಅಂದಾಕ್ಷಣ ಬರುವ ವರ್ಷ ಮುಂದಿನ ಚುನಾವಣೆಯಲ್ಲಿ ಎಲ್ಲರೂ ಟಿಕೆಟ್ ಸಿಗತ್ತೆ ಹೇಳೋದಲ್ಲ ಅಲ್ಲ ಹೇಳುವಂಥ ಹಾಸ್ಯವನ್ನು ಕೂಡ ಮಾಡಿದ್ರು ಅನ್ನುವಂಥ ಮಾಹಿತಿಗಳಿದ್ದಾವೆ. ಅಂದರೆ ಅವರು ಇಂಥ ಸಭೆಗಳಾದಾಗೆಲ್ಲ ಕೆಲವರು ಅನೇಕ ಬಾರಿ ಈ ರೀತಿಯ ಮಾತುಗಳನ್ನು ಸಂತೋಷ್ ಅವರು ಆಡಿದಿದೆ, ಇವತ್ತು ಕೂಡ ಅದೇ ಮಾತುಗಳನ್ನು ಅವರು ಆಡಿದ್ದಾರೆ.
ಹ್ಞೂ ಹ್ಞೂ
ಜೊತೆಗೆ ಅಜಿತ್, ನಾ ಇವತ್ತು ಆ ರೀತಿ ಯಾವುದೇ ಚರ್ಚೆ ಆಗಲಿಲ್ಲ. ಅಂದರೆ ಸಂವಿಧಾನದ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಅದರಲ್ಲೂ ಪ್ರಮುಖವಾಗಿ ಅಮಿತ್ ಶಾ ಅವರು ಆ ರೀತಿ ಹೇಳಿದ್ದಾರೆ ಹೇಳುವಂಥದ್ದೇನು ಕಾಂಗ್ರೆಸ್ ಆರೋಪವನ್ನು ಮಾಡ್ತಾ ಇದೆ, ಅದನ್ನು ರಾಜಕೀಯವಾಗಿ ಬಳಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದೆ. ಹೀಗಾಗಿ ಈ ಸಂದರ್ಭದಲ್ಲಿ ಬಿಜೆಪಿ ಈಗ ಭೀಮ ಸಂಗ ಸಂಗಮ ಹೇಳುವಂಥ ಹೆಸರಿನಲ್ಲಿ ಪ್ರತಿ ವಿಧಾನಸಭಾ ಕ್ಷೇತ್ರವಾರು ಬೂತ್ ಮಟ್ಟದಲ್ಲಿ ಸಂವಿಧಾನದ ಆಚರಣೆಯನ್ನು ಮಾಡುವ, ಅದರ ಪೀಠಿಕೆಯನ್ನು ಓದುವ ಮತ್ತು ಎಸ್ ಸಿ ಎಸ್ ಟಿ ದಲಿತ ಸಮುದಾಯದವರನ್ನ ಕನಿಷ್ಠ ಐವತ್ತರಿಂದ ಅರವತ್ತು ಜನರನ್ನ ಮನೆಗೆ ಕರೆಸಿ ಅವರಿಗೆ ಸನ್ಮಾನವನ್ನು ಮಾಡಿ ಅವರಿಗೆ ಊಟೋಪಚಾರವನ್ನು ಹಾಕಬೇಕೊಳ್ಳುವಂಥ ಸೂಚನೆಯನ್ನು ಇವತ್ತಿನ ಸಭೆಯಲ್ಲಿ ಕೊಡಲಾಗಿದೆ.
ಓಕೆ ಹ್ಞೂ ಓಕೆ
ಹೀಗಾಗಿ ಇವತ್ತು ಬಂಡಾಯದ ಮತ್ತು ಪಾರ್ಟಿಯ ಭಿನ್ನಮತದ ಯಾವುದೇ ಚಟುವಟಿಕೆಗಳ ಬಗ್ಗೆ ಚರ್ಚೆ ಆಗಲಿಲ್ಲ. ಆದರೆ ಅಜಿತ್, ನಾಳೆಗೆ ಡಿನ್ನರ್ ಮೀಟಿಂಗ್ ಇದೆ. ಬಿ Vijayendra ಅವರು ಮಾಜಿ ಶಾಸಕರುಗಳ ಸಭೆಯನ್ನು ಕರೆದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಯ ಆ ಒಂದು ಪೂರ್ವ ಸಿದ್ಧತಾ ಸಭೆ ಹೇಳೋದಕ್ಕೆ ಅದಕ್ಕೆ ನಾಮಕರಣವನ್ನು ಮಾಡಿದ್ದಾರೆ. ಆದರೆ ಅದು ಆ ಡಿನ್ನರ್ ಪಾರ್ಟಿ ಕೇವಲ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಚುನಾವಣೆಯ ದೃಷ್ಟಿಯಿಂದ ಮಾತ್ರ ನಡೆಯೋದಿಲ್ಲ. ನಿಶ್ಚಿತವಾಗಿ ಡಿನ್ನರ್ ಒಂದು ಇಟ್ಕೊಂಡಿದ್ದಾರೆ ಹೇಳೋದ್ರ ಅರ್ಥ ವಿಜಯೇಂದ್ರ ಕೂಡ ಪರೋಕ್ಷವಾಗಿ ಒಂದು ರಾಜಕೀಯವಾಗಿ ತನ್ನ ಶಕ್ತಿಯನ್ನು ಪ್ರದರ್ಶನ ಮಾಡುವ ನಿಟ್ಟಿನಲ್ಲಿಯೂ ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ ಎನ್ನುವಂಥದ್ದು ಪಾರ್ಟಿ ವಲಯದಲ್ಲಿ ಆಗ್ತಿರುವಂಥ ಚರ್ಚೆ. ಮತ್ತು ಅನೇಕ ಜನರಿಗೆ ಈಗಾಗಲೇ ಕರೆಗಳು ಹೋಗಿದ್ದಾವೆ. ಖಾಸಗಿ ಹೋಟೆಲ್ ನಾಳೆ ಡಿನ್ನರ್ ಮೀಟಿಂಗ್ ಅನ್ನು ಕೂಡ ಏರ್ಪಡಿಸಲಾಗಿದೆ. ವಿಶೇಷ ಅಜಿತ್, ವಿಜಯೇಂದ್ರ ಅವರು ದೆಹಲಿಗೆ ಹೋಗಿ ಬಂದ ಬಳಿಕ ಮತ್ತು ವಿಜಯೇಂದ್ರ ಅವರು ಬಂದ ಬಳಿಕ Yatnal ಬಣದ ಕೆಲವರು ಹೋಗಿ ಇಬ್ಬರು ಹೋಗಿ, ಅದು ರಮೇಶ್ ಜಾರಕಿಹೊಳಿ ಇರಬಹುದು, ಹಾಗೇನೆ ಲಿಂಬಾವಳಿ ಅವರು ಅಮಿತ್ ಶಾ ಅವರನ್ನ ಭೇಟಿ ಮಾಡಿದ ಬಳಿಕ ಮತ್ತೆ ಡಿನ್ನರ್ ಮೀಟಿಂಗ್ ಅನ್ನು ಕರೆದಿರುವಂಥದ್ದು ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ನೀವು ಆಗಲೇ ಹೇಳ್ತಾ ಇದ್ರಿ ಅಜಿತ್, ಈ ಹಿಂದೆ ಈಗ ಯಾವುದೇ ಅಷ್ಟು ಬದಲಾವಣೆಗಳನ್ನು ಮಾಡ ಮಾಡ್ತಾರೆ ಅದು ಅಂದ ಮಾತ್ರ ಕೆಲವು ಸರಿ ಹೋಗುತ್ತೆ ಹೇಳೋದಲ್ಲ ಅಂತ. ನಿಶ್ಚಿತವಾಗಿಯೂ ಕೂಡ ಬಿಜೆಪಿಯಲ್ಲಿ Yatnal ಅವರ ಕಡೆಗೆ ಇರುವಂಥವರಿಗೆ ಇರುವಂಥ ಒಂದು ಉದ್ದೇಶ ವಿಜಯೇಂದ್ರ ಅವರ ಬದಲಾವಣೆ ಮಾಡಬೇಕು ಹೇಳುವಂಥದ್ದು. ಜೊತೆಗೆ ನಿನ್ನೆ ದೆಹಲಿಗೆ ಹೋದಂಥ ಸಂದರ್ಭದಲ್ಲಿ ಕೂಡ ಆ ಟೀಮ್ನ ಒಬ್ಬ ಸದಸ್ಯ ನನಗೂ ಕೂಡ ಒಂದು ಅವಕಾಶವನ್ನು ಮಾಡಿಕೊಳ್ಳಿ ಅಧ್ಯಕ್ಷ ಆಗೋದಕ್ಕೆ ಹೇಳುವಂಥ ಒಂದು ಮನವಿಯನ್ನು ಹೈಕಮಾಂಡ್ ನಾಯಕರ ಮುಂದೆ ಇಟ್ಟು ಬಂದಿದ್ದಾರೆ ಎನ್ನುವಂಥದ್ದು ನಮಗಿರುವ ಮಾಹಿತಿ. ಹೀಗಾಗಿ ಪ್ರಧಾನ ಕಾರ್ಯದರ್ಶಿಗಳನ್ನು ಬದಲಾವಣೆ ಮಾಡಿದ ತಕ್ಷಣ ಬಿಜೆಪಿಯಲ್ಲಿ ಎಲ್ಲವೂ ಸರಿ ಆಗಿಬಿಡುತ್ತೆ ಅನ್ನುವಂಥದ್ದಲ್ಲ. ಈ Yatnal ಮತ್ತು ವಿಜೇಂದ್ರ ನಡುವಿನ ಒಂದು ಬಣ ಬಡಿದಾಟದ ಮಧ್ಯೆ ತಟಸ್ಥ ಬಣ ಏನು ಈಗ ಜಾಗೃತ ಆಗಿದೆ, ಇದು ಬಹಳ ಬಿಜೆಪಿ ಒಳಗಡೆ ಸಾಕಷ್ಟು ಚರ್ಚೆಗೆ ಮತ್ತು ಇಂಟ್ರೆಸ್ಟಿಂಗ್ ಬೆಳವಣಿಗೆಗೆ ಕಾರಣ ಆಗ್ತಾ ಇದೆ. ಯಾಕೆಂದರೆ ಮೊನ್ನೆ ತಟಸ್ಥ ಬಣದವರು ಮೀಟಿಂಗನ್ನು ಮಾಡಿದ ಸಂದರ್ಭದಲ್ಲಿ ವಿಜೇಂದ್ರ ಅವರ ಬದಲಾವಣೆ ಮಾಡಬೇಕು ಮಾಡಬಾರ್ದು ಹೇಳುವಂಥ ಚರ್ಚೆಯ ಜೊತೆ ಜೊತೆಗೆ ಒಂದು ವೇಳೆ ಬದಲಾವಣೆ ಮಾಡಬೇಕು ಅಂದರೆ ಕ್ಯಾಂಡಿಡೇಟ್ ಯಾರಿದ್ದಾರೆ ಇದ್ದಾರೆ ಹೇಳುವಷ್ಟರ ಮಟ್ಟಿಗಿನ ಚರ್ಚೆಯನ್ನು ಕೂಡ ಅವತ್ತಿನ ಸಭೆಯಲ್ಲಿ ಮಾಡಿದ್ದಾರೆ ಎನ್ನುವಂಥದ್ದು ನಮಗೆ ಮಾ ಮೂಲಗಳಿಂದ ಮಾಹಿತಿಗಳು ಗೊತ್ತಾಗ್ತಾ ಇದ್ದಾವೆ.
ಓಕೆ,
ಹೀಗಾಗಿ ಒಂದು ಕಡೆ ಬದಲಾವಣೆಗಳು, ಅದು ಅದು ಉಪಾಧ್ಯಕ್ಷರಿರ್ಬೋದು, ಪ್ರಧಾನ ಕಾರ್ಯದರ್ಶಿಗಳಿರ್ಬೋದು, ಇವೆಲ್ಲರ ಬದಲಾವಣೆಯ ಮಧ್ಯೆ ಮಧ್ಯೆ ಇನ್ನೂ ಕೂಡ ವಿಜೇಂದ್ರ ಅವರನ್ನ ಬದಲಾವಣೆ ಮಾಡೋದಕ್ಕೆ ಸಾಧ್ಯವಾಗುವಂಥ ಚರ್ಚೆಯನ್ನು ವಿಜಯ Yatnal ಬಣದವರು ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಯತ್ನ ವಿಜೇಂದ್ರ ಅವರ ನಾಯಕತ್ವವನ್ನು ಒಪ್ಪಿಕೊಳ್ಳದೇ ಇರುವಂಥ ಕೆಲವು ಹಿರಿಯ ನಾಯಕರುಗಳು ಕೂಡ ಆ ರೀತಿ ಯೋಚನೆಯಲ್ಲಿದ್ದಾರೆ ಎನ್ನುವಂಥದ್ದು ನಮಗಿರುವಂಥ ಮಾಹಿತಿ. ಒಟ್ಟಾರೆ ಅಜಿತ್, ಬಿಜೆಪಿಯಲ್ಲಿ ಈಗ ಬದಲಾವಣೆ ಆದ ತಕ್ಷಣ ಎಲ್ಲವೂ ಸರಿ ಆಗ್ತಾರೆ, ನಾಳೆ ಬಂದು ಇಬ್ಬರು ಒಪ್ಪಿಕೊಳ್ತಾರೆ.
ಇಲ್ಲ, ಯೋಚನೆ ಮಾಡ್ಬೋದು, ಯೋಚನೆ ಮಾಡೋದಕ್ಕೇನಿಲ್ಲ. ಸಾಧ್ಯತೆಗಳು ಎಷ್ಟಿದ್ದಾವೆ ಅನ್ನೋದಷ್ಟೇ ನಮ್ಮ ಕನ್ಸರ್ನ್ ಅಷ್ಟೇ. ಸಾಧ್ಯತೆಗಳು ಎಷ್ಟಿದ್ದಾವೆ ಅಂತ ಸದ್ಯಕ್ಕೆ ಅದು ಕಾಣಿಸ್ತಾ ಇಲ್ಲ. Thank you so much Ravi Shivarama ನಿಮ್ಮ ಎಲ್ಲ ಮಾಹಿತಿಗೆ.
ಡೆಫಿನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.